ತರುಣಿಯ ಸೊಬಗ ಕಾಣುತ್ತಲಾಗ, ತರುಣಿಯ ಸೊಬಗ ಕಾಣುತ್ತಲಾಗ ಮನಸೋತು
ಸುಮ್ಮನೆ ಸುಳ್ ಸುಳ್ಳು ಪತಿ ಹೇಳ್ಬೇಡಿ ಮಾರನೆ.
ಮನಸೋತು
ಮನಸ್ಸು ಸೋಲುದಲ್ಲ ಮಾರ, ನಂಗೆ ಗಂಡಾಂತರ ಆಯ್ತು, ನಿಮ್ಗೆ ವಿಷಯ ಗೊತ್ತಿಲ್ಲ.
ಮಾರ ಬಾಣವತಾಗಿ ಬಳಲಿದನು ಬಾಡಿದನು.
ಇಷ್ಟು ಅವಸರ ಅಂತ ಅವನ ಬಾಣ ಬಿಡೋಕೆ. ಹೌದಲ್ಲ ಮಾರ್ರ, ಈಗ ಕತೆ ಗಂಡಾಂತರ ಆಯ್ತಲ್ಲ.
ಎಂತ ಆಯ್ತು?
ಈ ಜಯಂತ್ ನೋಟಿಗೆ ನಾ ಬಂದಿದ್ದ ಯಾವ ಕಡೆಗೆ ಹೋದೆವ?
ಅಲ್ಲ, ನೀ ಎಲ್ಲಿ ತಪ್ಪಿಸ್ಕೊಂಡೆ ಮರೆ?
ಅಲ್ಲ, ನಾ ತಪ್ಸ್ಕೊಂಡಿದ್ದಲ್ಲ, ಅವನೇ ತಪ್ಸ್ಕೊಂಡು ಎಲ್ಲ ಹೋದ್ನ ಅಂತ. ಅಲ್ಲ, ನಾ ಈ ಕಡೆ ಬಂದು ನೋಡ್ತೇನೆ, ಜಯಂತನ ಹೆಣ್ಣು ವೇಷ ಅಲ್ಲ ಇದೆ.
ಹಾ, ಅಲ್ಲಲ್ಲ, ಬಂದದೊಳ್ಳದಾಯ್ತು ಬಂದದೊಳ್ಳದಾಯ್ತು.
ಅಲ್ಲ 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 ಆ ಅಲ್ಲ, ಬಂದಿದ್ದು ಒಳ್ಳೇದಾಯ್ತು, ಅದು ಗುಟ್ಟು, ಅದು ಅದೆಲ್ಲ ಬಾಯ್ ಬಿಟ್ಟು ಹೇಳೋದು, ಅದು ನಮ್ಗೆ ಗೊತ್ತಿಲ್ಲ ಬಂದಿದ್ದು ಒಳ್ಳೆ ಆಯ್ತು ಅಂತ. ಅಲ್ಲಿ ಎಂತ ಹೇಳಿದ್ರಲ್ಲ ನೀವು, ಎಂತ ಬಾಣ?
ಮಾರ ಬಾಣ ತಾಗಿ
ಹಾಂ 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 ತನ್ನ ತನ್ನಲ್ಲಿರುವಂಥ ಎಷ್ಟು ಬಾಣ ಬಿಟ್ಟದಮ್ಮ?
ಪಂಚಶರ.
ಹಾ, ಆರು ಬಾಣವನ್ನು ಬಿಟ್ಟವ.
ಒಂದೇ ಬಿಟ್ಟದಪ್ಪ, ಒಂದೇ ಬಿಟ್ಟಿದ್ದೆ.
ಹಾ, ಯಾರು ನ ಬಿಟ್ಟದ್ ನಮ್ಗ ನಿನ್ಗ?
ಹಾ,
ಬಿಟ್ಟದ್ ಯಾರಿಗೆ? ನಾ ನನ್ಗ ನಿಮ್ಗ?
ನಿನ್ಗೆ ಬಿಟ್ಟಿದ್ದಪ್ಪ.
ಮತ್ತೆ ಒಂದೇ ಬಾಣ ಬಿಟ್ಟದಂತ ನಿಮ್ಗೆ ಯಾಕೆ ಗೊತ್ತಾಯ್ತೆ?
ಅಲ್ಲ, ಐದು ಬಿಟ್ಟರೆ ನೀವು ಉಳಿತಿದ್ಯಲ್ಲ.
ಅಲ್ಲ, ಕಷ್ಟದಲ್ಲಿದ್ದವ್ ನಾನು, ಗೊತ್ತಾಗೋದು ನಿಮ್ಗ?
ಅಲ್ಲ, ಅನುಭವ ಹೇಳಿ ಅಪ್ಪ.
ಅಲ್ಲ, ಐದು ಬಿಟ್ಟವ, ಐದು ನಂಗೆ ತಾಗ್ಲಿಲ್ಲ.
ಹಾ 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 ಹಾ
ಆರು ಮತ್ತೊಂದು ಪ್ರತ್ಯೇಕವಾಗಿ ಮತ್ತೊಂದು ಬಿಟ್ಟ.
ಐದೆಲ್ಲ ತಾಗುದಿಲ್ಲಲ್ಲ.
ಅಯ್ಯ ಅಯ್ಯ ಮಾಡೋಣ ಐದು ತಾಗ್ಲಿಲ್ಲ. ಈಗ ಆರನೇದು ಬಿಟ್ಟವ. ಈಗ ಈಗ ತಾಗ್ತಾ ಉಂಟು ನನಗೀಗ.
ಹೌದಾ? ಹಾ ಹಾ
ಹೌದು, ಸ್ವಲ್ಪ ತಾಗ್ತಾ ಈಗ.
ಹೊಂದಾಣಿಕೆ ಆಗುವ ಲಕ್ಷಣ ಉಂಟಾ?
ಆ ಲಕ್ಷಣ ಉಂಟು ಮಾರ್ರೆ, ಎದುರಿದ್ದವ್ರು ಹೇಗೆ ಅಂತ ನೋಡ್ಕೊಳ್ಬೇಕಷ್ಟೇ.
ಅಲ್ಲ,
ಅಲ್ಲ, ನಾನು ಹೊಂದಾಣಿಕೆ ಮಾಡ್ಕಂತ ಅಲ್ಲ, ಅಷ್ಟ್ರೊಳಗೆ ಇವ್ ಬಂದ್ರು ಬಂದ ಇವ ಎಲ್ಲ ಜಯಂತ
ಒಂದು ಮಾತನಾಡಿಸುವ ಕಾರ್ಯಕ್ರಮ ಉಂಟಾ?
ಅಲ್ಲಿ ಮಾತಾಡ್ಸುವ, ಇವ ಎಲ್ಲಾದ್ರೂ ಮಧ್ಯದಲ್ಲಿ ಬಂದು ಹಾಳು ಮಾಡಿದ್ರೆ ನೋಡ್ಕೊಳ್ವಿ.
ಹ್ಮ್.
ಇಲ್ಲೆಲ್ಲಾರು ಆ ಆ ಕಡೆ ಈ ಕಡೆ ಇದ್ರೆ ಅವಸರದಲ್ಲಿ ಬರ್ತನಲ್ಲ, ಕಾರ್ಯಕ್ರಮ ಇಲ್ಲೇ ನಿಲ್ಸ್ರೆ ಆಯ್ತ.
ಸುತ್ತ ಸುತ್ತಮುತ್ತ ಯಾರೂ ಇಲ್ಲ.
ಹ್ಮ್, ನಾನು ಇವಳು ಇಬ್ಬರೇ ಎಲ್ಲ ಬರೀ ಸನಿಹ ಕೆಲಸ ಎಲ್ಲ ಹೇಳಿದ್ರೆ ಅದಲ್ಲ.
ಹ್ಮ್ ಹ್ಮ್
ಜಯಂತ, ಹಾ ಜಯಂತ
ಹಾ ಇಲ್ಲ, ಜಯಂತಿ ಇಲ್ಲ, ಸುಬ್ಬಣ್ಣ ಇಲ್ಲ.
ಇಲ್ಲ, ಹೋಯ್ ಇಲ್ಲ, ಯಾರಿಲ್ಲ. ಈಗ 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 ಪ್ರಾರಂಭ ಮಾಡುದೆ ಈಗ.
ಅಲ್ಲ, ನೀವು
ಹೌದೌದು. ಹೋಯ್, ನಂಗೆ ಈ ವಿಷಯದ ಬಗ್ಗೆ ಅನುಭವ ಕಡಿಮೆ ಉಂಟ. ನೀವೇನಾರಿದ್ರೆ ನಿಮ್ಮಲ್ಲಿರುವಂಥ ಅನುಭವ ನಂಗೆ ಸ್ವಲ್ಪ ದಾರಿ ಏರಿ.
ಹೋ ಅಂತ ಹೇಳಿ ಅಂತ ಹೇಳಿ.
ನಂಗೆ ಈ ವಿಷಯದ ಬಗ್ಗೆ ನಾನು ಸ್ವಲ್ಪ ಹಿಂದೆ, ಏನಾದ್ರು ಗೊತ್ತಿದ್ರೆ ಸ್ವಲ್ಪ ಮಧ್ಯದಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನೀವು ಬಾಯ ಹಾಕಿವೆ, ನಾ ಹೀಗೆ ಹೀಗೆ ಅಂತ ಹೇಳಿ.
ಹಾ, ಒಂದು ಮಾತೇ ಇಲ್ವಾ ಮಾರ? ಮಾತೇ ಇಲ್ವಾ?
ಹಾಂ, ಅಲ್ಲ, ಹೇಳ್ಕೊಡುದು ನನಗೆ ಹೊಸ್ತು ಮಾರ, ನಂಗೆ ಎಂತ ಗೊತ್ತಿಲ್ಲ.
ಇದಕ್ಕೆಲ್ಲ ಹೇಳ್ಕೊಡುದೆಲ್ಲ ಉಂಟಲ್ಲ. ಹೌದು,
ನಂಗೆ ಯಾಕೋ ಒಂದು ನೋಡ್ದಂಗೆ ಒಂದು ನಿತ್ತಲ್ಲಿ ನಿಂತ್ಕೊಳ್ಳಿಕ್ಕೆ ಆಗೋದಿಲ್ಲ ನಂಗೆ ಗೊತ್ತು.
ಹೋಗ್ತಾ ಹೋಗ್ತಾ ಒಂದೊಂದೇ ಅನುಭವ ಆಗ್ತದೆ.
ಆಗ್ತದಲ್ಲ?
ಹ್ಮ್, ಅಡ್ಡಿಲ್ಲಪ್ಪ,
ಹಾ, ಪ್ರಯತ್ನ ಮಾಡ್ತೇನೆ. ಮಧ್ಯದಲ್ಲಿ ಏನಾದರೂ ಬೇಕಾದ್ರೆ ನಿಮ್ಮ ಸಲಹೆ ಕೇಳ್ತೇನೆ.
ಆಯ್ತಾಯ್ತು, ನೋಡು.
ಆಗುದಿಲ್ಲ ಅಂತ ಮಾತ್ರ ಹೇಳ್ಬೇಡಿ. ನಾನು ಕಷ್ಟ ಒಂಚೂರು ಅರ್ಥ ಮಾಡ್ಕೊಳ್ಳೋಕೆ. ಅಡಿಗೆ ಕಡೆಗೆ ನಾವಿಬ್ರು ಏನಾದ್ರು ಹೊಂದಾಣಿಕೆ ಮಾಡ್ಕೊಳ್ಳೋ, ಸುಮ್ಮನೆ ನೀವು.
ಆಯ್ತಾಯ್ತಾಯ್ತು, ಅರ್ಥ ಮಾಡು.
ಏ ಗೆಳತಿ, ಎಲ್ಲೋದಳು?
ಗೊತ್ತು
ಹುಡುಕ ಹುಡುಕಿ ಸಾಕಾಯ್ತು, ಇನ್ನು ಕಾಯ್ಲಿಕ್ಕೆ ಆಗ್ಲಿಲ್ಲ.
ಹೋಯ್,
ಎಲ್ಲೋ ಹೋದಿಯೇ?
ಹಾಗಾದ್ರೆ ಇವಳು
ನಾನು ಇಲ್ಲಿದ್ದೇನೆ.
ಅಲ್ಲ, ಇದು ಹೊಂದಾಣಿಕೆ ಆಯ್ತು.
ಇವಳು ಒಬ್ಳೇ ಬರಲಿಲ್ಲ. ಹೋಯ್, ಹೊಂದಾಣಿಕೆ ಉಂಟು.
ನೀನು ತಪ್ಪಿಸ್ಕೊಂಡವನೇ.
ಅವಳು ತಪ್ಪಿಸ್ಕೊಂಡು ಬಂದವಳೆ, ಇಬ್ಬರು ತಪ್ಪು.
ಹಾ ಹಾ, ನೋಡ, ಒಂದೇ ಏನೋ ಒಂದು ಎಂಟು ಇಡ್ಲಿ ಆಗ್ತದೆ.
ಏನೋ ಆಗ್ತಾ ಉಂಟು ಈಗ. ಹೋಯ್, ಆಗ್ತ ಎಂಟೆಂಟ್ಲಿ ಆಗುದು ಆಗುದಿ, ಇಷ್ಟಾದ್ಮೇಲೆ ಎಂಟೆಂಟ್ಲಿ ಆಗುದೆ. ಹೋಯ್, ಮಾತಾಡ್ಸಲ ಮಾತಾಡ್ಸೋಲ್ಲ
ಮಾತಾಡ್ಸೋಣ.
ಯಾರೆಲೆ ಹುಡುಗಿ ನೀನು, ಯಾರ ಸಂಗಡ ಬಂದೆ? ಎತ್ತಲಿನ ನಗದಿತ್ತ ದಿನ ತ ತಕ್ ದಿನ ತೈ ದಿನ ತ ದಿನ ತೈ ತತ್ತದೀಂ ತತ್ತದೀಂ ತತ್ತದಿ ತೈದರಿನ್ನರ. ಯಾರೇಲೆ ಹುಡುಗಿ ನೀನು, ಯಾರೆಲೆ ಹುಡುಗಿ ನೀನು, ಯಾರ ಸಂಗಡ ಬಂದೆ, ಯಾರ ಸಂಗಡ ಬಂದೆ, ಯಾರ ಸಂಗಡ ಬಂದೆ, ಮದುವೆ ಆಗೈತೋ ಇಲ್ಲವೋ?
ನಿನಗೆ?
ನೋಡಿದ್ರೆ ಗೊತ್ತಾಗುದಿಲ್ಲ, ಮೂರು ಕಾಸು ಕೇಳ್ತೇವೆ ಮತ್ತೆ.
ಮದುವೆ ಆಗೈತೋ ಇಲ್ಲವೋ? ಹೇಳ ಹೇಳು ಹೇಳ ಹೇಳು ಹೇಳ ಹೇಳು ಬಾರೆ.
ಹೌದೇ?
ಚದುರೆ ನಿನ್ನಪ್ಪ ನಿನ್ನದ, ಚದುರೆ ನಿನ್ನಪ್ಪ ನ್ಯಾರೆ, ಚದುರೆ ಓ ಚದುರೆ ಓ ಚದುರೆ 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 ನಿನ್ನಪ್ಪ ನ್ಯಾರೆ, ಇದಕ್ಕೋ ಮೋರೆಯ ತೋರೆ, ಇದಕ್ಕೋ ಮೋರೆಯ ತೋರೆ, ಮದುವೆ ಆಗೈತೋ ಇಲ್ಲವೋ? ನಿನ್ನ ಮೋರೆಯ ತೋರೆ, ನಿನ್ನ ಮುಸುಡ ತೋರೆ,
ನಿನ್ನ
ಮುಸುಡಲ್ಲಲ್ಲ, ಮೋರೆ ಮೋರೆ.
ಮುಖ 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 ಮುಖ
ಇದಕ್ಕೂ ಮೋರೆಯ ತೋರೆ, ಮದುವೆ ಆಗೈತೋ ಇಲ್ಲವೋ? ಹೇಳ್ ಹೇಳು ಹೇಳ್ ಹೇಳು ಹೇಳ್ ಹೇಳು ಬಾರೆ.
ನಿನ್ನ
ಮಾರನ ಅಲಗು ತಾಗಿ ಮಾರನ ಅಲಗು ತಾಗಿ
ಏ ಎಂತಾಯ್ತಾ?
ಮಾರನ ಅಲಗು ತಾಗಿ ತಾಗಿ
ಆಗಿ ತಾಗಿ ಆ ಎಂತಾಯ್ತಾ?
ಅದು ತಾಗದ್ದೆ ಅದೆಲ್ಲ ಬಾಳ ಬಿಟ್ಟಿದ್ದೆ.
ಹೊಟ್ಟೆ ನೋವು ಬಂದಾಗ ಉಂಟು.
ಎಂತ ಕೆಟ್ಟ ಸ್ವರ
ಮಾರನ ಅಲಗು ತಾಗಿ ಗಾರು ಗೆಟ್ಟಿ ನಾನು, ಗಾರು ಗೆಟ್ಟಿಯೇ ನಾನು, ನೀರೇ ದಯವ ತೋರಲೆ ಬಾಬಾರೇ ಸನಿಯ, ನೀರೇ ದಯವ ತೋರಲೆ ಬಾಬಾರೇ ಬಾಬಾರೇ ಸನಿಯ, ನೀರೇ ದಯವ ತೋರಲೆ. ಯಾರೆಲೆ ಹುಡುಗಿ ನೀನು, ಯಾರ ಸಂಗಡ ಬಂದೆ, ಯಾರೇ?
ಅಯ್ಯ ಬಾ ಅಯ್ಯ
ಆಡ್ಸ ಆಡ್ಸ ಮಾತಾಡ್ಸ.
ಹಾಂ ಮಾತಾಡ್ತೇನೆ. ಹೌದೇನೆ?
ಎಂತ ಮಾರ್ರೆ, ಒಳ್ಳೆ ಮನೆ ಹೆಂಡತಿ ಕಡ್ದಾಗ ಉಂಟಲ್ಲ ಮರೆ.
ನಾ ಹೇಳಿದ ಅಭ್ಯಾಸ ಇಲ್ಲ ಅಂತ. ಹೌದೇನೆ?
ಹಾ,
ಎಂತ ಹೌದ?
ನಾನೇ ನನ್ನ ಕರೆದಿದ್ದ?
ಮತ್ತೆ ನಿನ್ನ ಹೆಣ್ಮ ಇದೆ?
ನನ್ನ ಹೆಣ ಅಲ್ಲ, ಮತ್ತೆ ನಿಮ್ಮದು ನಿಮ್ಮದು ಹೆಣ ಅಲ್ಲಲ್ಲ.
ಹಾ, ಇಲ್ಲಿದ್ದವ್ರು ಯಾರು ಇಲ್ಲ, ಇಬ್ಬರೇ ಐತೆ. ನಾನೇ
ಇಲ್ಲಪ್ಪ, ನನ್ನ ಕಣ್ಣಿಗೆ ಯಾರು ಕಾಣು, ನಿಮ್ಮ ಪರಿಚಯದವರು ಯಾರು ಬಂದಿದ್ರೆ ನಾನೇನು ಮಾಡಿ?
ಯಾರೂ ಬರಲಿಲ್ಲ.
ಹೌದಾ, ಬಂದಿದ್ದೇನೆ, ಇಲ್ಲೇ ಇದ್ಕೊಂಡಿದ್ದೆ.
ಎಲ್ವಾ ಇಲ್ಲ ನಿಂತ್ಕೊಳ್ಳೆ. ಯಾರು ನೀನ?
ಹಾ, ಯಾರಿಗೆ ಹೆದರ್ಸುದೇ?
ಯಾರು ನೀನ? ಅದೇ ನಿಂಗೆ ಹೆದರಿಕೆ?
ಹೆದರ್ಸುದೇ ಯಾರಿಗೆ? ಹಾ, ಏನ
ನಿಂಗೆ ಹೆದರ್ಸದೇನ? ಹಾಯ್, ಸರಿ ಎಲ್ಲಿದೆ?
ಸರಿಯಲ್ಲೇ ಹಾಗಲ್ಲ ಮಾತಾಡ್ಸ, ಎಂತ ಜೋರು ಮಾಡಿದಾಗ ಉಂಟು.
ಹಾಂ,
ಯಾರಿಗೆ?
ಅಲ್ಲ ಮತ್ತೆ ನಮ್ಗೆ ಗೊತ್ತು ಬಿಟ್ಕೊಡ್ಲಿಕ್ಕೆ ಆಗ್ತದ ಮಾರ್ರೆ.
ಹಾ,
ಅಲ್ಲ ಮತ್ತೆ ನಾ ದಮ್ಮಯ್ಯ ಅಂತ ಹೇಳಲಿಕ್ಕೆ ಆಗ್ತದ? ಆದ್ರಿಂದ ಈ ರೀತಿ ಮಾತಾಡ್ಸಿದ್ದೇನೆ. ಇನ್ನು ಎಂತ ಮಾತಾಡ್ತದ?
ಸ್ವಲ್ಪ ಪ್ರೀತಿಯಿಂದ.
ಹೌದು, ಪ್ರೀತಿನೇ. ಹೌದಾ ನೀನ ಎಲ್ಲ ಒಬ್ಬಳೇ ಬಂದ್ಯಾ? ಏ ಯಾರು ನೀನು? ಎಂತ ಒಬ್ಬಳೇ ಬಂದ್ಯಾ?
ಯಾರು ನಾನಾ?
ಹೌದಾ?
ಈಗ ಕಾಣುವುದಕ್ಕೆ ನಾನು ಒಬ್ಳೇ ಇದ್ದೀನಿ.
ಎಲ್ಲ ಮತ್ತೆ ಎಲ್ಲ ಹೋದ್ರ?
ಅದು ಎಲ್ಲೆಲ್ಲೋ ಹೋದ್ರು, ಒಬ್ಳೇ ಬರ್ಲಿಲ್ಲ.
ಏ ಒಬ್ಬಳೇ ಬರ್ಲಿಲ್ವಾ? ಹೌದು, ಎಂತ ಬಂದೆ?
ಹಾ, ಯಾರ ಎಂತ ಬಂದದಂದ್ರೆ ನನಗೆ ಅರ್ಥ ಆಗ್ಲಿಲ್ಲ.
ಎಂತ ಬಂದೆ ನೀನ? ಇಲ್ಲಿ ಎಂತ ಬಂದೆ? ಸರಿ ಆಯ್ತಾ?
ಎಂತ ಬಂದು ಏ
ಸರಿ ಅಲ್ಲ? ತಿರುಗು.
ಈಗ ಸರಿ ಆಯ್ತಾ?
ಹಾಂ, ಈಗ ಸರಿ ಆಯ್ತು.
ಹಾಂ ಹಾಂ ಹಾಂ, ಎಲ್ಲಾದ್ರು ಒಂದು ಕಡೆಗೆ ಸರಿ ಆದ್ರೆ ಸಾಕು. ಹಾಂ, ಎಂತ ನೀ ಯಾರ, ನಿನ್ನ ಹೆಸರೇನ, ನಿನ್ನ ಅಪ್ಪ ಅಮ್ಮ ಯಾರ, ನೀನು ಎಲ್ಲಿಗೆ ಬಂದೆ, ಇಲ್ಲಿಗೆ ಬಂದಿದ್ದೆ ಹೌದಂತಾದ್ರೆ ಯಾಕೆ ಬಂದೆ, ಎಂತ ಉದ್ದೇಶ ಅಂತ ಎಲ್ಲ ಹೆಸರೆಲ್ಲ ಹೇಳ್ತೀಯಾ?
ಹಾ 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 ಹೆಸರು ಹೇಳ್ಬೇಕಾ?
ಹೇಳು, ಕೇಳುವ, ಹೇಳು ಹೇಳು ಹೇಳು.
ಹೇಳ್ತೆ.
ಅದಕ್ಕೇನ
ನಾನು ಬರುವಾಗ ಒಬ್ಬಳೇ ಬಂದಿದ್ದಲ್ಲ, ನನ್ನ ಅಪ್ಪ ಅಮ್ಮ ಬರಲಿಲ್ಲ, ನನ್ನ ಗೆಳತಿ ಜೊತೆ ನಾನು ಬಂದಿದ್ದೇನೆ.
ಮತ್ತೆ ಅಪ್ಪ ಅಮ್ಮನ ಕರ್ಕೊಂಡು ಬಂದ್ಯಾ? ಹಾಂ, ಎಲ್ಲೂ ಕಾಣುದಿಲ್ಲಲ್ಲ.
ಆ ವನವಿಹಾರಕ್ಕಾಗಿ ಬಂದಿದ್ದು ಈ ನಂದನವನಕ್ಕೆ.
ಹ್ಮ್ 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 ಹಾಂ, ಏ ವಿಹಾರ ಆಯ್ತಾ?
ವನ ವಿಹಾರ ವಿಹಾರ ಆಯಿತು.
ಇಬ್ರೇಯಾ?
ಇಬ್ಬರೇ.
ಅಯ್ಯಯ್ಯ, ಅಲ್ಲಿ ಒಂದು ಮಾತು ಮೊದಲು ಹೇಳಿದ್ರೆ ನಾನು ಬರ್ತಿದ್ನಲ್ಲ.
ಏನು ಥೂ.
ಅಲ್ಲ, ಸೊ ವಿಹಾರ ಅಂದಮೇಲೆ ಅದು ಸರಿಯಲ್ಲ, ಒಂದು ಎರಡು ಜನ ಅಲ್ಲ ಸರಿ ಹೌದಲ್ಲ ಅದು.
ಅಲ್ಲ, ನಿಮ್ಮನ್ನು ನಾನು ನೋಡಿದ್ದು ನಿಮ್ಗೆ ಹೇಗೆ ಕಾಣ್ತದೆ? ನಿಮಗೆ ಹೇಗೆ ಕಾಣ್ತದೆ?
ಎಂತದ ಹೇಗೆ ಒಳ್ಳೆ ಹೆಣ್ಣ ಕಾಣ್ತೀಯ ನೀನು?
ಹೌದಾ? ನಾವು ಬಂದು ಹೆಣ್ಮಕ್ಳ, ಗಂಡು ಮಕ್ಕಳು ಬರಲಿಲ್ಲ ಇಲ್ಲಿ.
ಹಾಂ, ಅಲ್ಲ ಇದ್ರ ತೊಂದರೆ ಏನು ನಿಮಗೆ?
ಯಾರಿಗೆ? ನಮಗೂ ತೊಂದರೆ ಆಗ್ತದೆ. ನಿಮ್ ಏನು?
ಇಲ್ವೇ ನಡ, ನಾನು ಸುತ್ತಿ ಬಳಸಿ ಮಾತಾಡೋ ಅಭ್ಯಾಸ ಇಲ್ಲ.
ಹೌದಾ?
ಹೌದು, ನಾನು ಯಾವಾಗ ಗೊತ್ತಿನ ಮನುಷ್ಯ, ನಿನಗೆ ಗೊತ್ತಿಲ್ಲ ನನಗೆ.
ಏನೋ ನೋಡ್ತೇವೆ, ನಿಮ್ಮ ನೋಡಿದ್ರೆ ಗೊತ್ತಿಲ್ಲ.
ನೋಡ ಪಾಪ, ಹೆಣ್ಣೆಂಬ ಕಾರಣಕ್ಕಾಗಿ ಇಷ್ಟೊಂದು ಪ್ರೀತಿಯಿಂದ ಮಾತಾಡದೆ ಬಿಟ್ಟರೆ ಮತ್ತೆ ಯಾವ ಕಾರಣಕ್ಕೂ ಅಲ್ಲ.
ಹಾ ಹೌದಾ?
ಹೆಣ್ಣು ಅಂತ ಮಾತಾಡಿದೆ. ನನ್ನದ್ದೇನಿದ್ರು ನೇರ ಮನಸ್ಥಿತಿ ಗೊತ್ತಾಯ್ತಲ್ಲ.
ಹಾ
ಮನಸ್ಸಲ್ಲಿ ಯಾವುದೇ ವಿಷಯ ಇಟ್ಕೊಂಡು ಕೊರಗು ಜೋಯ್ ನನ್ನದಲ್ಲ, ನೇರ ನೇರ ನನ್ನ ಇಲ್ವಾ ಹೇಳ್ತೆ.
ಹಾ ಹಾ ಏನು ಇಲ್ಲಿ ಇದ್ದೇನೆ, ಇದು ಅಲ್ಲಿ ಬರುವುದೆಂತದ್ದು?
ಅಲ್ಲ, ನೀ ಹತ್ರ ಬಾ ಮರತೀನಿ, ನೀ ಹತ್ರ ಬಾ, ನಾ ಹೇಳ್ತೆ ವಿಷಯ ಹೇಳ್ತೆ ಬಾ.
ಆ ದೂರ ದೂರ ಇಟ್ಕೊಂಡು ಬನ್ನಿ.
ನೀ ಅರ್ಥ ಮಾಡ್ಕೊಂಡು ನೀನು ಅದು ಗೊತ್ತಾಗೋದಿಲ್ಲ, ನಾ ಅದು ಹೇಳೋದಲ್ಲ.
ಎಂತ ಅರ್ಥ ಮಾಡ್ಕೊಳ್ಳುದು?
ನೋಡು, ನೀನು ಪ್ರಾಯಕ್ಕೆ ಬಂದ ಹೆಣ್ಣು ಹೌದಾ?
ನಾನು ಪ್ರಾಯಕ್ಕೆ ಬಂದಿದ್ದ
ನಾನು ಹೆಚ್ಚು ಕಡಿಮೆ ಅದಕ್ಕೆ ಬಂದಿದ್ದೇನೆ ಈಗ.
ಅದು ನನಗೆ ಗೊತ್ತಿಲ್ಲ,
ಅಲ್ಲ, ಅರ್ಥ ಅದು ಅದು ಹೇಳ್ಬೇಕಾದ್ರೆ ಅಲ್ಲ, ಗೊತ್ತಿಲ್ಲ ನಾ ಹೇಳ್ತೇನೆ.
ನನಗೆ ಗೊತ್ತಿಲ್ಲ. ಹಾ ಹಾ ಯಾವುದಕ್ಕೆ ಪ್ರಾಯಕ್ಕೆ ಬಂದಿದ್ದೆ?
ನಾನು ಅದಕ್ಕೆ ಬಂದಿದ್ದೇನೆ ಈ ಅದು ಪ್ರಾಯಕ್ಕೆ. ಹೌದು, ಇಲ್ಲಿಗೆ ಬಂದ ತಕ್ಷಣ ಅವ ಯಾರು ಬಾಣ ಬಿಡುವ ಯಾರವ?
ಹಾ ಯಾರ ಬಾಣ ಎಲ್ಲರೂ ಬಿಡ್ತಾರೆ.
ಮನ್ ಮನ್ಮತ ಮನ್ಮತ ಹೌದೌದು, ಅವನಲ್ಲಿ ಎಷ್ಟು ಬಾಣ ಉಂಟು ಅಷ್ಟು ಬಿಟ್ಟ.
ಮನ್ಮಥನ? ಹೌದಾ? ಬಿಟ್ನಾ?
ನಿನ್ನ ನೋಡಿದ ತಕ್ಷಣ ಬಿಟ್ಟಿದ್ದಾನೆ.
ಎಷ್ಟು ಉಂಟಂತೆ?
ಎಷ್ಟು ಬಿಟ್ಟ ಲೆಕ್ಕಕ್ಕೆ ಸಿಗಲಿಲ್ಲ ನಂಗೇನ, ಬಿಟ್ಟಿದ್ದಂತೂ ಹೌದು.
ಹೌದಾ? ಹಾ
ಹಾಗಾಗಿ ನಂಗೆ ನಿಂತಲ್ಲೇ ನಿಂತ್ಕೊಳ್ಳಿಕ್ಕಾಗುದಿಲ್ಲ.
ಹಾ ಎಂತ ಮಾಡುದು?
ನೀವೊಂದು ಮನ್ಸು ಮಾಡಬೇಕು. ನನ್ನ ಬಗ್ಗೆ ಒಂದು ಮನ್ಸು ಮಾಡೆ.
ಎಂತ ಮನ್ಸು ಮಾಡುದು?
ಮನ್ಸು ಮಾಡುದಂದ್ರೆ ನನ್ನೊಟ್ಟಿಗೆ ಅಲ್ಲಿ ಇಲ್ಲಿ ಸುತ್ತಾಡೋದು ಬೇಡ.
ಹಾ ಮದುವೆ ಆಗುದಾ?
ಇಬ್ಬರು ಒಂದು ಮದುವೆ ಆಗುವ, ಒಂದು ಗಂಡ ಹೆಂಡತಿ ಆಗುವ.
ಗಂಡ ಹೆಂಡ್ತಿಯ?
ಹೌದಾ?
ಅಲ್ಲ, ನಿಮಗೆ ಗಂಡ ಹೆಂಡ್ತಿ ನಿಮಗೆ ಏನು ಉಂಟದ್ದು ಬೇಕಲ್ಲ.
ಅಯ್ಯ,
ಹಾ ಎಂತ ಉಂಟು ನಿಮ್ಮ ನೋಡಿ ಎಂತ ನೀವು ದೊಡ್ಡ ಜನ ಅಂತ ಹೇಳ್ತೀರಿ. ಯಾವ ರೀತಿಯಲ್ಲಿ ನೋಡಿದ್ರೆ ದೊಡ್ಡ ಜನ ಹಾಗೆ ಕಾಣುವುದಿಲ್ಲ ನೀವು. ನಾನು ನೋಡಿದ್ರೆ ಹಾಗೆ ಕಾಣ್ತದ?
ಯಾ
ನನಗೆ ನಿಮ್ಗೆ ಎಷ್ಟು ವ್ಯತ್ಯಾಸ ಇಲ್ಲ.
ಎಂತ ವ್ಯತ್ಯಾಸ ಮಾಡಿದೆ?
ವ್ಯತ್ಯಾಸ ಎಂಥದ್ದು?
ಅಲ್ಲ, ನಿಂಗೆ ಎಂತ ಬೇಕಪ್ಪ? ನಿಂಗೆ ಏನು ತೆಗಿಸ್ಕೊಡ್ಬೇಕ ನಾನು?
ಅಲ್ಲ, ನಿಮ್ಗೆ ಏನು ಕೊಡಿಸ್ಲಿಕ್ಕೆ ಆಗ್ತದೆ ಅದು ಬೇಕು.
ಅಲ್ಲ, ನಿಂಗೆ ಏನು ಬೇಕು ಹೇಳೋ, ನಾ ಅದು ಕೊಡಿಸ್ತೇನೆ. ಅಲ್ಲ, ಇದೆ ಅಂತ ಹೋಯ್ ಸುತ್ತಿ ಬಳಸಿ ನನಗೆ ಎಂತ ಇಲ್ಲ ಅಂತ ಎಂತ ಕತ್ತಿದ ಇದು ಮಾನ ಮರ್ಯಾದೆ ಎಲ್ಲೇ ತೆಗಿತದೆ ನೋಡ.
ಅಲ್ಲ ಯಾ ನಾನು ಅದು ಆಯಿತು, ನನಗೆ ಒಳ್ಳೆ ಸೀರೆ ಬೇಕು.
ಅದೆಲ್ಲ ಬೇಡ. ಯಾವ್ದ?
ಸೀರೆ ಆ ಒಂದು ಐವತ್ತು ಬೇಕು.
ಎಷ್ಟು ಬೇಕಾ? ಎಷ್ಟು ಬೇಕಾ? ಕೊಡಿಸುವ ಬೇರೆ ಹತ್ರ.
ಬೇರೆ ಹತ್ರ ನೀವು ಕೊಡಿಸೋದಲ್ವಾ?
ಹೌದಾ? ಹಣ ಕೊಡುವ ನಾನೇ ಕೊಡುವ, ಅಂಗಡಿಯವರಲ್ಲ ಕೊಡೋರು.
ಹೌದಾ? ಅದು ಹೌದು.
ಹಾಂ, ಅದಕ್ಕೆ ಅದಕ್ಕೆ ಯಾವ್ದ ಇದೆ ಅಂತ ಮಾರ್ಕೆಟ್ ನಿಂತಿದ?
ಮತ್ತೆ ಒಳ್ಳೆ ಬಂಗಾರದ ಸರ ಬೇಕು. ಬಂಗಾರದ ಸರ ಅದು ನಾನು ಎಂಥವ್ರು ಮಾಡ್ತೇನೆ.
ಅಲ್ಲ, ಬಂಗಾರ ಸರ್ ಕೊಡಿಸುವ, ಅದಕ್ಕೇನಂತೆ?
ಹೌದಾ?
ಹೌದೌದ.
ಆದ್ರೆ ಮನೆ ಅಂತ ಹೇಳಿದ್ರೆ ಒಳ್ಳೆ ಮನೆ ಇರಬೇಕು.
ಯಾವ್ದ?
ಮನೆ
ಈಗಿನ ಮನೆ ನೋಡ್ಬೇಕಿತ್ತು ನೀನು. ನೀ ಬಾ ನೋಡು.
ಯಾರ್ದು? ಹೌದು ಹೌದಾ?
ಹೌದಪ್ಪ, ಸೂರ್ಯಚಂದ್ರ ಎದ್ದ ತಕ್ಷಣ ನಮ್ಮ ಮನೇಲೆ ಒಡ್ಡೊಳಗೆ ಕೊಡುದು.
ಹೌದಾ?
ಅಂತ ಮನೆ ಉಂಟು ಗೊತ್ತುಂಟ?
ಎಲ್ಲಿ?
ನಮ್ಮ ಮನೇಲಿ.
ನಿಮ್ಮ ಮನೇಲಿ ಇಲ್ಲಿ ಬರುದಿಲ್ಲ.
ಹಾ ಹಾ.
ಇದು ಅದಕ್ಕೆ ಅಲ್ಲ, ಅದು ಆಗ್ಬಹುದು.
ಅದಕ್ಕೆ ಈಗ ಮಾಡಿ ಮೇಲೆ ಮಾಡಿ ಮೇಲೆ ಬೇಕಾ? ಹಾ ಹಾ.
ಆದ್ರೆ ಇಷ್ಟೆಲ್ಲ ನೀವು ನನಗೆ ಕೊಡಿಸ್ತೀರಂತಾದ್ರೆ ನಿಮ್ಮ ಮದುವೆ ಆಗ್ತದೆ.
ಹ್ಮ್ ಹ್ಮ್. ಹೌದಾ? ನಿನ್ನ ಹೆಸರು ಅಂತ?
ನನ್ನ ಹೆಸರುವ ನನ್ನ ಹೆಸರು ಮದುವೆ ಆಗುವಾಗ ಹೇಳ್ತೇನೆ.